Happy birthday, happy birthday,
Happy birthday.
Happy birthday.
Hi
Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ನಿಕ್ಕುದು Happy birthday.
birthday. ನಿಕ್ಕೊಂದು happy birthday today.
So ಇವತ್ತು ವಿಡಿಯೋ ಫುಲ್ಲು ನಿಕ್ಕುದೇ ಇರುತ್ತೆ. ಇಲ್ಲಿ ಕುಮಾರ್ ಹಿಂದೆಗಡೆ ಎಲ್ಲ ಡೆಕೋರೇಷನ್ ಎಲ್ಲ ಮಾಡ್ತಿದ್ದಾರೆ. ಏನು ಫುಲ್ ಗ್ರ್ಯಾಂಡಾಗೆಲ್ಲ ಏನು ಮಾಡ್ಕೊತಿಲ್ಲ, ಸಿಂಪಲಾಗಿ ಮಾಡ್ತಿದ್ದೀವಿ. ಯಾರಿಗೂ ತುಂಬ ಜನಕ್ಕೆ ಯಾರಿಗೂ ಹೇಳಿಲ್ಲ. ಸೊ ಇವತ್ತು ವಿಡಿಯೋದಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಿಕ್ಕುದು ಮಾಮೂಲಿ ಕೇಕ್ ಕಟ್ಟಿಂಗು, ಆಮೇಲೆ ನಿಕ್ಕು ಅವ್ನ ಗಿಫ್ಟ್ಗಳು, ಸರ್ಪ್ರೈಸ್ ಗಿಫ್ಟ್ ಎಲ್ಲ ಓಪನ್ ಮಾಡ್ತಾನೆ.
ಆಮೇಲೆ
ಮತ್ತು ಇನ್ನೇನು ಮಾಡಿ ಪೂಜಿ?
ನನ್ನ ನೋಡಿದ್ವಲ್ಲ ಕಾಲ್ಸಲ್ಲಿ.
ಆಮೇಲೆ ಅವನದು ಈಗ ನಾಲ್ಕನೇ ವರ್ಷ, ನಾಲ್ಕು ವರ್ಷ ಅಲ್ವಾ ಇವಾಗ. ಮುಂಚೆ ಮೂರು ವರ್ಷದ್ದು ಒಂದು ಸಣ್ಣ ಸಣ್ಣ ವೀಡಿಯೋಗಳೆಲ್ಲ ಹಾಕ್ತೀನಿ. ಫೋಟೋಸು ವೀಡಿಯೋಸ್ ಅದು ಯಾವುದಾದ್ರೂ ಸಿಕ್ಕಿದ್ರೆ ಎಲ್ಲ ಕಲೆಕ್ಟ್ ಮಾಡ್ಕೊಂಬಿಟ್ಟು ಅವ್ನು ಹಾಕ್ತೀನಿ. ಸೊ ಇವತ್ತಿಂದು ಕಂಪ್ಲೀಟ್ ವಿಡಿಯೋ ನಿಕ್ಕುದಾಗಿರುತ್ತೆ. ಎಲ್ಲ ನೋಡ್ಕೊಂಬಿಟ್ಟು ನಿಕ್ಕು ಫ್ಯಾನ್ಸ್ ಎಲ್ಲ ಎಂಜಾಯ್ ಮಾಡ್ರಿ. ಇಲ್ಲ ಪೂಜಿ?
ಹಾಂ,
ಹಾಂ, ಅಲ್ಲಿ ಹೇಳು ಮತ್ತೆ ನಿನ್ನ ಫ್ರೆಂಡ್ಸ್ಗೆಲ್ಲ ಎಲ್ಲ ವೀಡಿಯೋನ ಕಂಪ್ಲೀಟಾಗಿ ನೋಡಿ ಕಮೆಂಟ್ ಮಾಡಿ ನನಗೆ ಅಂತ. ಅಲ್ಲಿ ನೋಡಿ ಹೇಳು.
ಎಲ್ಲರೂ ಕಂಪ್ಲೀಟಾಗಿ ನೋಡಿ ವಿಡಿಯೋನ ಹಾಕಬೇಕು ನೋಡ್ಬಿಟ್ಟು ಕಮೆಂಟ್ ಮಾಡಿ.
ಏನ
ಯಾರ್ಯಾರು ಫುಲ್ ನೋಡಿದ್ರೆ ನೋಡ್ಬಿಟ್ಟು ಕಮೆಂಟ್ ಮಾಡಿ.
ಯಾರ್ಯಾರು ಫುಲ್ ನೋಡ್ತೀರಾ ಅವರೆಲ್ಲ ಕಮೆಂಟ್ ಮಾಡ್ಬೇಕಂತೆ, ಫುಲ್ ನೋಡ್ದವರೆಲ್ಲ. ಸೊ ಈ ಕುಮಾರ್ ಎಲ್ಲ ರೆಡಿ ಮಾಡ್ಕೊಳ್ಳಿ, ನಾನು ಸ್ವಲ್ಪ ಅಲ್ಲಿ ಅಡುಗೆ ಮಾಡ್ತಿದ್ದೀನಿ ನೋಡ್ರಿ. ಎಲ್ಲ ನಾನು ಅಲ್ಲಿ ಅಡುಗೆ ಮಾಡ್ಕೊತೀನಿ.
ಇನ್ನೊಂದು ಬಾಕ್ಸ್ ಇದ್ವಲ್ವಾ?
ಹಾಂ, ಏನು ನೋಡಿ, ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಯಿತು. ಈ ರೀತಿ ಕಾಣಿಸ್ತಿದೆ ಫೈನಲಿ. ಡೆಕೋರೇಷನ್ ಮಾಡಿರೋರು ಫುಲ್ಲು ಸುಸ್ತಾಗ್ಬಿಟ್ಟವ್ರೆ ಡೆಕೋರೇಷನ್ ಮಾಡಿಬಿಟ್ಟು. ಬರ್ಡೇ ಹುಡ್ಗ ಆರಾ ಆರಾಮಾಗಿ ಐಪ್ಯಾಡ್ ಕೂತವ್ರೆ ಇಬ್ಬರು ಅಣ್ಣ ತಮ್ಮ. ಈ ರೀತಿ ಇದೆ ನೋಡಿ, ಹೆಂಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನಿಕ್ಕು ನೋಡಿಲಿ ನೋಡಿ, ನಿಕ್ಕುಗೆ ಸರ್ಪ್ರೈಸ್ ಆಗಿ ಗಿಫ್ಟ್ ತರಿಸಿ ಇಲ್ಲೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ
ನಂಗೆ ಆಗ ಕ್ಯಾಂಡಲ್
ಕ್ಯಾಂಡಲ್ಲು. ಸೊ ಇವನ್ನ ಆಮೇಲೆ ಓಪನ್ ಮಾಡ್ಸೋಣ ಅಂತ ಅನ್ಕೊಂಡು ಒಂದು ವಿಡಿಯೋ ಮಾಡ್ಕೊತಿದ್ದೀನಿ. ಫ್ರೆಂಡ್ ಬರ್ತಾರೆ, ಕೇಕ್ ಕಟ್ ಮಾಡಿಸ್ಬೇಕು. ಅವನ ಅಷ್ಟೋ ತನಕ ಇರ್ತಾನೋ ಇಲ್ವೋ ಗೊತ್ತಿಲ್ಲ, ಫುಲ್ ಎಕ್ಸೈಟೆಡ್ ಆಗಿದ್ದಾನೆ ಅಲ್ಲ ದಿಕ್ಕು ಓಪನ್ ಮಾಡೋದಕ್ಕೆ. ಹ್ಯಾಪಿ ಹ್ಯಾಪಿ ಅಂತ ನಿಕ್ಕು.
ಇದು ವೈಟ್ ಇದಲ್ಲ, ರೆಡ್.
ಆ್ಯಕ್ಚುಲಿ ನಾಲ್ಕು ಏನು ತರಿಸ್ತೆ ಅಂದರೆ, ಆ ತಡಿಯಪ್ಪಾಜಿ, ಈ ಸರಿ ಫ್ರೆಂಡ್ಸ್ ಎಲ್ಲ ಜಾಸ್ತಿ ಏನು ಕರ್ದಿಲ್ಲ.
ಒಂದು ರೆಡ್. ವೈಟ್
ಈಗ ಮಕ್ಕಳು ಅಂತ ಅಂದರೆ ಗಿಫ್ಟ್ನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರಲ್ವಾ, ಯಾರು ಫ್ರೆಂಡ್ಸ್ ಎಲ್ಲ ಇಬ್ಬರೇ ಬರ್ತಿರೋರು. ಅಪ್ಪ ನನ್ನ ಪಕ್ಕ ಇರೋ ಕರ್ದಿದ್ದೀನಿ. ಅದಕ್ಕೆ ನಾವೇನೆ ಒಂದು ನಾಲ್ಕು, ಈಗ ನಾಲ್ಕು ವರ್ಷ ಅಲ್ವಾ, ಅದಕ್ಕೆ ಒಂದು ನಾಲ್ಕು ಗಿಫ್ಟ್ ಇರಲಿ ಅಂತ ಅಂದ್ಬಿಟ್ಟು ಇದು ತರಿಸಿ ಮಾಡ್ತಿದ್ದೀನಿ. ಅವನಿಗೆ ಸ್ವಲ್ಪ ಓಪನ್ ಮಾಡೋದಕ್ಕೆ ಖುಷಿಯಾಗಿರ್ಲಿ ಅಂತ ಅಂದ್ಬಿಟ್ಟು.
ಫೋರ್ಡ್ ಫೋರ್ಡ್ ನಿಕ ಯಾರು ನಿಂದು ಕಾಯಿಗಳು
ಈಗ ಬರ್ಡೇ ಅಂತ ಅಂದಮೇಲೆ ಅದೇ ಅಲ್ವಾ, ಅವರು ಕೇಕ್ ಕಟ್ ಮಾಡೋದು, ಗಿಫ್ಟ್ಗಳು ಅದೇ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರಲ್ಲ, ಅದಕ್ಕೆ.
ನಂದು ಹೊಸ ಬಂತು. ಜೀತಿ ಜೀತಿ ಆಗುತ್ತೆ. ಸೇಮ್ ಡೇ ಸಿ ಹೆಂಗಿದಾವೆ? ಹೆಂಗ್ ಹೋಗುತ್ತೆ?
ಅಡುಗೆ ಎಲ್ಲ ಏನು ಮಾಡ್ಕೊಂಡಿಲ್ಲ ಜಾಸ್ತಿ. ನೋಡಿ, ಇದು ಮೊಸರು ಬಜ್ಜಿ, ಅದ್ರ ಜೊತೆ ಇಲ್ಲಿ ಬಜ್ಜಿ ಮಾಡ್ಕೊಳೋದಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಈರುಳ್ಳಿ ಇವೆಲ್ಲ ಕಟ್ ಮಾಡಿ ಒಳಗಡೆ ಹಾಕಿ. ಅದಾದಮೇಲೆ ಇದು ರಸಮ್ಮು, ಇದು ವೈಟ್ ರೈಸು, ಇಲ್ಲಿ ವೆಜಿಟೇಬಲ್ ಬಾತ್ ಮಾಡಿದ್ದೀನಿ, ಬಿಸಿ ಇರಲಿ ಅಂತ ಅಂದ್ಬಿಟ್ಟು ಒಳಗಡೆ ಇಟ್ಟಿದ್ದೀನಿ. ಹಾಯ್ ಅಣ್ಣ, ಹಾಯ್ ಬಗ್ಗರಿ, ಹಾಯ್ ಮಾಡು.
ಹಾಯ್ ಹೇಳ್ತೀನಿ, ಸೇ ಹಾಯ್. ಹಾಯ್. ಕಾರಲ್ಲಿ ಡೆಕೋರೇಟ್ ಮಾಡಿದ್ದಾರೆ. ಹ್ಯಾಪಿ ಬರ್ಡೇ ಇಲ್ಲ, ಹ್ಯಾಪಿ.
ಅಲ್ಲಿ ಅಲ್ಲಿ ಇನ್ನೊಂದು ಅಂಕಲ್.
ಹೌದಾ? Happy birthday.
ಅಣ್ಣ ಅಣ್ಣ ಬಂದ್ರಿ ಬಾ ಇಲ್ಲಿ.
ಅಷ್ಟೇ, ಕಿಸಿ ಕೊಡಲ್ಲ ನಂಗೆ.
ಹಗ್ ಹಗ್ ಮಾಡ್ಬೇಕಲ್ವಾ?
ಹಗ್ಗಿ ಮಾಡ್ಬೇಕಲ್ವಾ? Thank you ಹೇಳಿ ನಿಕ್ಕು.
ಆರ್ನ.
ಅಂಕಲ್ ಬನ್ನಿ uncle.
Happy birthday to you. Happy birthday to you. Happy birthday, happy birthday, happy birthday, Nikku. Happy birthday.
ನಿಂಗೆ ಇಷ್ಟು ಬೇಕಂತೆ.
ನಿಕ್ಕುಮಾ.
ಹಾ
ಮೊನ್ನೆ ಬಿದ್ರೋದು. ಯಾವ್ದು?
Happy birthday.
ಅವತ್ತು.
ಹಾ, ಇಲ್ಲಿ ನೋಡ್, ಇಲ್ಲಿ ನೋಡ್ಬೇಕಿಲ್ಲಿ.
ಕೊಡ ನಾನು.
ನಿಕ್ಕು ಇಲ್ಲಿ ಅಜ್ಜಿ ಅಜ್ಜಿ ಕೇಳಿ ತಿನ್ಸ್ಕೊ ಇಲ್ಲಿ.
ನಿಖಿಲ್ ಮಾಡಿ.
ನಿಕ್ಕು ತಿನ್ಸ್, ಇಲ್ಲಿ ನೋಡಪ್ಪಾಜಿ.
ರೆಡ್ ಪಾಪ್ ಫೈಂಡ್ ಮಾಡ್ದಲ್ಲಿ.
ರಿಂಗ್ ಪಾಪ್ಸ್ ಇವು ನೋಡಿಲ್ಲ. ಎರಡನೇ ಗಿಫ್ಟ್ ಏನ್ ನಿಕ್ಕುಗೆ?
ಈಗ ಎಲ್ಲ ring pops. Ring pop, ring pop, ring pop. Not in the ring pop.
ಆ ಇಷ್ಟ ಆಯ್ತಾ?
Okay, next gift ಏನ್ ಮಾಡ್ತೀಯ ನೋಡು. ಓಪನ್.
ಅವ್ನು ಮಾಡ್ತಾನೆ ಇರಪ್ಪಾಜಿ. ನಿಕ್ಕಿ
Like it?
Hmm Sophie.
ತೋರ್ಸಲ್ಲ ತೋರ್ಸಲ್ಲ.
Next
ಚೆನ್ನಾಗಿದೆ ಅಪ್ಪಾಜಿ,
ಹಾಂ,
ಸುಮ್ಮನೆ ಹಂಗಂತ.
ಚೆನ್ನಾಗಿದೆಯಾ?
Next step.
ಅಯ್ಯೋ ಅಯ್ಯೋ ಅಯ್ಯೋ, ಇದು ದೊಡ್ಡದದಲ್ಲ, ಅದಕ್ಕೆ ಫುಲ್ ಅವರ ಓಪನ್ ಮಾಡಿ.
ಪಾಪ ರೆಡ್ ಹಾಕ್ಬೇಕು ತಾನೆ? Red.
You said white only you wanted, right?
ಓಪನ್ ಮಾಡ್ತೇನೆ.
ಸೈಡಿಗೆ ಇಲ್ಲಿ ಹಿಂದ್ಗಡೆ ಮಾಡ್ಬೇಕು ಅದು.
ಇದು ತಕೊಡ್ಲಾ?
ಇಲ್ಲಿ ಟೇಪ್ ಇರಲ್ಲ.
ಎಲ್ಲಪ್ಪಾಜಿ, ಇದು ಓಪನ್ ಮಾಡ್ಕೊಡ್ತೀನಿ ತಡಿಯೋ.
ಇದು ಓಪನ್ ಆಯ್ತು, ಇಲ್ಲಿ ಸಹ ಇದೆ.
ಹಾಂ, ಅಷ್ಟೇ ಅಷ್ಟೇ ಸಾಕು.
ನೀನೇ ಮಾಡ್ಬಿಟ್ಟಿಯಾ?
ಇದು ಬೇಗ ಟೆಸ್ಲಾ ಟೆಸ್ಲಾ ಕಾರ್ ಅಂತ ಸೈನ್ ಇದೆ.
ಹಾ.
ಎಷ್ಟು ಬಿಗ್ ಇದೆ ಟೆಸ್ಲಾ ಕಾರ್ ಅಂತ ಸೈನ್ ಇದೆ ಇಲ್ಲಿ.
ಹೌದೌದೌದು. ಹ್ಯಾಪಿ ನಿಕ್ಕು?
ಇದೆಲ್ಲ ಇದೆ.
ನಿಕ್ಕು ಹ್ಯಾಪಿ?
ಹ್ಮ್ ಹ್ಮ್ ಇದಕ್ಕೆ ಎಷ್ಟು ಸ್ಕ್ರೂ ಬೇಕು?
ಹ್ಯಾಪಿ ಅದ್ಯಾ? ಹಾ. ನಿಕ್ಕು ಎಷ್ಟೊಂದ್ ದಿನದಿಂದ ಕೇಳ್ತಿದ್ದ, ಟೆಸ್ಲಾ ಕಾರ್ ಬೇಕು, ಟೆಸ್ಲಾ ಕಾರ್ ಬೇಕು ಅಂತ. ಹೋದಾಗೆಲ್ಲ, ಕಾಸ್ಕೋ ಹೋದಾಗೆಲ್ಲ ನೋಡೋದು, ಕೇಳೋದು.
ಕೆಳಗೆ ತೋರಿಸ್ತೀನಿ.
ಅಯ್ಯೋ, ಆ ಇದು ಕಟ್ ಮಾಡಿ ತೆಗಿಬೇಕಪ್ಪಾಜಿ, ಇದು ಕಟ್ ಮಾಡ್ಬೇಕಾ?
ಕೆಳಗೆ.
ಪಪ್ಪ ಕಟ್ ಮಾಡ್ಕೊಡುತ್ತೆ ತಡಿ. ಹ್ಯಾಪಿನಾ?
ಹ್ಮ್ Hmm thank you mummy.
happy?
ದುಡ್ಡು ದುಡ್ಡು ಪಪ್ಪಂದು, thanks ಮಮ್ಮಿಗ.
Thank you papa.
ನೋಡು, ಸಾಕೆ ನಿಕ್ಕು.
ಓಕೆ ಫ್ರೆಂಡ್ಸ್, ಇವಾಗ ನೀವು ಇಲ್ಲಿ ಏನು ನೋಡ್ತಿದ್ದೀರಾ, ಇದು ನಿಕ್ಕು ಡೆಲಿವರಿ ಆಯ್ತಲ್ಲ ಹಾಸ್ಪಿಟಲ್, ನನಗೆ ಲೇಬರ್ ರೂಮ್ ಕೊಟ್ಟಿದ್ರಲ್ಲ, ಅದ್ರದ್ದು ಒಂದು ವಿಡಿಯೋ ಮಾಡ್ಕೊಂಡಿದ್ವಿ ಆವಾಗಲೇ. ಸೊ ಅದ್ರದ್ದು ಒಂದು ವಿಡಿಯೋ ಕ್ಲಿಪ್ನ ಹಾಕಿದ್ದೀನಿ ಇಲ್ಲಿ. ಇದ್ರ ಜೊತೆಗೆ ಇನ್ನೊಂದಷ್ಟು ಸಣ್ಣ ಸಣ್ಣದು ವಿಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದೆ ನಿಕ್ಕುದು, ಅವ್ನು ಹುಟ್ದಾಗಿಂದಾಗ್ಲಿ ಅವ್ನು ಆಟ ಆಡ್ಬೇಕಾದ್ರೆ ಒಂದಷ್ಟು ವಿಡಿಯೋಗಳೆಲ್ಲ ಮಾಡ್ಕೊಂಡಿರ್ತೀವಲ್ಲ, ಅದ್ರದ್ದು ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ ಕಟ್ ಮಾಡಿಬಿಟ್ಟು ವಿಡಿಯೋಲಿ ನಾನು ಇಲ್ಲಿ ಎಡಿಟ್ ಮಾಡಬೇಕಾದ್ರೆ ಹಾಕ್ಕೊಂಡಿದ್ದೆ. ಆದರೆ ಅದು ಎಡಿಟ್ ಮಾಡಿ ಹಾಕಿ ನಾನು ಪಬ್ಲಿಷ್ ಮಾಡಿದಾಗ ಯೂಟ್ಯೂಬ್ ಅವರು ವಿಡಿಯೋನ ರಿಮೂವ್ ಮಾಡಿಬಿಟ್ರು. ಮತ್ತು ಅದು ಮೊನಿಟೈಸೇಷನ್ನಲ್ಲಿ ಇನ್ಎಲಿಜಿಬಲ್ ಹಾಕಿದ್ರು. ಅದು ಟರ್ಮ್ಸ್ ಆ್ಯಂಡ್ ಪಾಲಿಸೀಸಲ್ಲಿ ಏನೋ ಇನ್ಅಪ್ರೋಪ್ರಿಯೇಟ್ ಕಂಟೆಂಟ್ ಎಲ್ಲ ಹಾಕಿದ್ದೀರಾ ಅಂತ ಅಂದ್ಬಿಟ್ಟು ವಿಡಿಯೋನ ಡಿಲೀಟ್ ಮಾಡಿಬಿಟ್ಟಿದ್ರು ಯೂಟ್ಯೂಬಿಂದ. ಗೊತ್ತಿಲ್ಲ ನನಗೆ, ಮೋಸ್ಟ್ಲಿ ಒಂದು ಪಾಪುದು ವಿಡಿಯೋ ಎಲ್ಲ ಇತ್ತಲ್ಲ ಅದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಜಸ್ಟು ಫೋಟೋಸ್ ಅಷ್ಟೇ ಹಾಕ್ಬಿಟ್ಟು ಹಾಕ್ತಿದ್ದೀನಿ. ಗೊತ್ತಿಲ್ಲ ಇದೂ ಏನು ಪಬ್ಲಿಷ್ ಮಾಡೋಕೆ ಬಿಡ್ತಾರೋ ಇಲ್ಲ ಇದನ್ನು ತೆಗಿಬೇಕಾಗುತ್ತೋ ಏನು ಅಂತ ಅಂದ್ಬಿಟ್ಟು. ಏನಾದರೂ ಪಬ್ಲಿಷ್ ಮಾಡೋಕ್ಕಾಗಿಲ್ಲ ಅಂದರೆ ಮತ್ತೆ ಸೇಮ್ ಇವನು ತೆಗೆದ್ಬಿಟ್ಟು ಜಸ್ಟ್ ಒಂದು ಬರ್ಡೇ ವಿಡಿಯೋ ಅಷ್ಟೇ ಹಾಕ್ತೀನಿ. ಇವಾಗ ಪಬ್ಲಿಷ್ ಮಾಡಿದರೆ ಓಕೆ, ನೋಡ್ಕೊಳ್ಳಿ. ಇವೆಲ್ಲ ನಂದು ಹಾಸ್ಪಿಟಲಲ್ಲಿ ಫೋಟೋಗಳು. ನನ್ನ ಜೊತೆ ನಿಕ್ಕು ಹುಟ್ಟಿದಾಗ ಫಸ್ಟ್ ಫೋಟೋ, ಮತ್ತು ಅವ್ರ ಪಪ್ಪ ಜೊತೆ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡಿಸ್ಕೊಂಬರ್ಬೇಕಾದ್ರೆ ಇಲ್ಲಿ ಕಾರ್ ಸೀಟ್ ಕಂಪಲ್ಸರಿ ಇರಲೇಬೇಕು, ಅವ್ನು ಕಾರ್ ಸೀಟ್ಗೆ ಹಾಕೊಂಡು ಕರ್ಕೊಂಬರ್ಬೇಕು. ಹಾಕೊಂಡು ಬಂದು ಇನ್ನೇನು ಮನೆಗೆ ಬಂದಮೇಲೆ ಅಣ್ಣ ತಮ್ಮಂದು ಫೋಟೋಶೂಟು ಇದ್ದೇ ಇರ್ತಾವಲ್ವ, ಡೈಲಿ ಒಂದೈದು ಎಷ್ಟು ಸಾವಿರ ಫೋಟೋಗಳಿದಾವೋ ಅದರಲ್ಲಿ ಒಂದೊಂದಷ್ಟು ಒಂದೊಂದು ಫೋಟೋಗಳನ್ನ ಹಾಕಿದ್ದೀನಿ. ನೀವು ನೋಡಲಿ, ನಿಮಗೂ ಶೇರ್ ಮಾಡ್ಕೊಂಡಂಗೆ ಆಗುತ್ತೆ ನಿಮ್ಮ ಜೊತೆ ಅಂತ ಅಂದ್ಬಿಟ್ಟು. ಒಂದನೇ ತಿಂಗಳು, ಎರಡನೇ ತಿಂಗಳು, ಮೂರನೇ ತಿಂಗಳು ಅನ್ಕೊಂಡು ಫೋಟೋ ತೆಗ್ದಿರ್ತೀವಲ್ಲ ಅವೇನೆ. ಅದಾದಮೇಲೆ ಇಲ್ಲಿ ನಾವು ಫೋಟೋಶೂಟು ಅದು ಅಂತ ಏನೂ ಮಾಡ್ಸೋಕೆ ಹೋಗಿಲ್ಲ ಫ್ರೆಂಡ್ಸ್. ಏನಕ್ಕೆ ಅಂದರೆ ಅವಾಗ ಕರೋನಾ ಫುಲ್ ಪೀಕಲ್ಲಿತ್ತು, ಇನ್ನು ಲಕ್ಷ ಲಕ್ಷ ಗಟ್ಟಲೆ ಜನ ಸಾಯ್ತಾ ಇದ್ರಲ್ವ ಆ ಟೈಮಲ್ಲಿ. ಸೊ ಅದಕ್ಕೆ ಯಾವುದೇ ಫೋಟೋಶೂಟ್ ಅಂತ ಏನೂ ಮಾಡಿಸಿಲ್ಲ. ನಾವು ಮೊಬೈಲಲ್ಲಿ ಏನು ತೊಗೊಂಡಿದ್ವಿ ಆ ಫೋಟೋಗಳನ್ನೇ ಹಾಕಿದ್ದೀನಿ ಇಲ್ಲಿ ನಾನು. ಅದಾದಮೇಲೆ ನಿಕ್ಕುಗೆ ಇನ್ನು ಮೂರು ತಿಂಗಳಿಗೆ ಐದು ದಿನ ಏನೋ ಕಮ್ಮಿ ಇದೆ ಅನ್ಬೇಕಾದ್ರೆ ಕಿವಿ ಚುಚ್ಚಿಸಿದ್ವಿ.
ಅವನು ದೊಡ್ಡವನಾದಾಗ ಏನಾದರೂ ಸ್ವಲ್ಪ ಚುಚ್ಚಿದ್ರೆ ನೋವೆಲ್ಲ ಗೊತ್ತಾಗುತ್ತೆ, ಸೊ ಪಾಪು ಎಲ್ಲ ಚುಚ್ಚಿಸ್ಬಿಡೋಣ ಅಂತ ಅಂದ್ಬಿಟ್ಟು ನಮ್ಮಮ್ಮ ಚುಚ್ಚಿಸಿದ್ರು. ಅಂದರೆ ಇಲ್ಲಿ ಚುಚ್ಚಿಸಿದ್ವಿ ಸ್ಟೋರಲ್ಲಿ ಬಂದು. ನಮ್ಮಮ್ಮನೂ ಬಂದಿದ್ರು ಬಾಣಂತನಕ್ಕೆ, ನಿಕ್ಕೋಗೂ ಬಂದಿದ್ರು, ಚಿರುಗೂ ಬಂದಿದ್ರು ನಮ್ಮಮ್ಮ ಬಾಣಂತನಕ್ಕೆ. ಅದೆಲ್ಲ ಒಂದು ನಾಲ್ಕು ಐದು ತಿಂಗಳಾದಮೇಲೆ ಇಂಡಿಯಾಗೆ ಬಂದ್ವಿ. ಇಂಡಿಯಾಗೆ ಬಂದಮೇಲೂ ಅಲ್ಲೂ ಕರೋನಾ ಎಲ್ಲ ಸಿಕ್ಕಾಪಟ್ಟೆ ಇತ್ತಲ್ವ ಆ ಟೈಮಲ್ಲಿ. ಅಲ್ಲೂ ಅಷ್ಟೇ ಯಾವ ಫೋಟೋ ಶೂಟೆಲ್ಲ ಏನೂ ಇಲ್ಲ, ಎಲ್ಲ ನಾವೇನು ಮನೇಲಿ ಮಾಡ್ಕೊಂಡು ಫೋಟೋ ತಗೊತೀವಿ ಅಷ್ಟೇ. ಇವೇನೆ ಐದನೇ ತಿಂಗಳು, ಆರನೇ ತಿಂಗಳು, ಏಳನೇ ತಿಂಗಳು, ಎಂಟನೇ ತಿಂಗಳು ಫೋಟೋ ತೆಗ್ದಿರೋದು. ವೀಡಿಯೋಗಳೆಲ್ಲ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿ. ಅದೇ ಮಾನಿಟೈಸೇಷನ್ ಪ್ರಾಬ್ಲಮ್ ಬರುತ್ತಲ್ಲ ಅಂದ್ಬಿಟ್ಟು ತೆಗೆದ್ಬಿಟ್ಟೆ ಅಷ್ಟೇ. ಅದಾದಮೇಲೆ ನೆಕ್ಸ್ಟು ಕುಮಾರ್ ಬಂದರು ಇಂಡಿಯಾಗೆ ಒಂದು ಒಂದನೇ ವರ್ಷದ ಬರ್ಡೇಗೆ. ಆ ಟೈಮಲ್ಲಿ ನಮ್ಮದು ಮನೆ ಗೃಹ ಪ್ರವೇಶನೂ ಇತ್ತು. ಸೊ ಅದು ಪೂಜೆನೂ ಮಾಡ್ದಂಗೆ ಆಗುತ್ತೆ, ಒಂದು ಹುಟ್ಟುಹಬ್ಬನೂ ಮಾಡ್ದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಬಂದಿದ್ದರು. ಆಮೇಲೆ ನೆಕ್ಸ್ಟು ನಾವು ಜೂನಲ್ಲಿ ಮತ್ತೆ ವಾಪಸ್ಸು ಅಮೇರಿಕಾಗೆ ಬಂದ್ವಿ. ಕೂದಲು ಮುಡಿ ಎಲ್ಲ ಕೊಟ್ಟು ಅಮೇರಿಕಾಗೆ ಬಂದ್ವಿ. ಬಂದಮೇಲೆ ಒಂದಷ್ಟು ಪ್ಲೇಸ್ಗಳು ಅಲ್ಲಿ ಇಲ್ಲೆಲ್ಲ ಹೋಗಿದ್ವಲ್ಲ, ಅವ್ರದ್ದು ಒಂದೊಂದು ಫೋಟೋನ ಹಾಕಿದ್ದೀನಿ ಇಲ್ಲಿ ನಾನು.
ఏయ్, మనం ఆడియో అక్కడ ప్లే చేయొచ్చు కదా మంచిగా. Happy birthday to you. Happy birthday to you. Happy birthday to you, Nikku. Chiru, sing, man.
ನಿಕ್ಕುಗೆ ಎರಡನೇ ವರ್ಷದ್ದು ಹುಟ್ಟುಹಬ್ಬ ಆದಮೇಲೆ ನಾವು ನಾರ್ತ್ ಕ್ಯಾರೋಲಿನಾಗೆ ಮೂವ್ ಆದ್ವಿ. ಇಲ್ಲಿ ಬಂದು ಅಪಾರ್ಟ್ಮೆಂಟಲ್ಲಿ ಒಂದು ಒಂದು ವರ್ಷ ಇದ್ವಿ, ಆಲ್ಮೋಸ್ಟ್ ಒಂದು ಟೆನ್ ಟು ಟ್ವೆಲ್ ಮಂತ್ಸ್ ಅಪಾರ್ಟ್ಮೆಂಟಲ್ಲಿ ಇದ್ವಿ. ಆಮೇಲೆ ಹೊಸ ಮನೆಗೆ ಬಂದ್ವಿ. ಹೊಸ ಮನೆಗೆ ಬಂದಮೇಲೆ ನಾನು ವ್ಲಾಗ್ ಎಲ್ಲ ಮಾಡೋಕ್ಕೆ ಶುರು ಮಾಡಿದ್ದಲ್ವಾ. ಸೊ ನೀವು ನಾನು ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದಾಗಿಂದ ನಿಕ್ಕು ಯಾವ ರೀತಿ ಇದ್ದಾನೆ ಏನು ಅಂತ ಅಂದ್ಬಿಟ್ಟು ನೋಡ್ತಿದ್ದೀರಾ. ಸೊ ಅದರಿಂದ ನಾನು ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ತೆಗೆದಿರುವಂಥ ಫೋಟೋಸ್ ಎಲ್ಲ ಯಾವುದು ಏನೂ ಹಾಕಿಲ್ಲ. ಈ ಡೆಲಿವರಿ ಫೋ ಇದು ಸಾರಿ ಪ್ರೆಗ್ನೆಂಟ್ ಫೋಟೋಗಳೇನಿದ್ದಾವೆ ಅವು ನನಗೆ ಸೆವೆನ್ ಮಂತ್ಸ್ ಇದ್ದಾಗ ತೊಗೊಂಡಿದ್ದವು. ಅವು ಒಂದೆರಡು ಇರಲಿ ಅಂತ ಅಂದ್ಬಿಟ್ಟು ಹಾಕ್ತೆ ಅಷ್ಟೇ ಫ್ರೆಂಡ್ಸ್. ಓಕೆ, ನೋಡ್ಕೊಂಡು ಬಂದ್ರಲ್ವಾ ನಿಕ್ಕದು ಬರ್ಡೇ ವಿಡಿಯೋ ಫೋಟೋಸು, ಒಂದಷ್ಟು ಹಳೆ ಫೋಟೋಸು, ಒಂದಷ್ಟು ಹಳೆ ವಿಡಿಯೋಸ್ ಎಲ್ಲ. ಸೊ ಇಷ್ಟೇ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. We hope ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀವಿ.
Please, we hope it video.
ಇಷ್ಟ ಆಗಿದ್ರೆ Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Please like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಅಲ್ಲಿ ತನಕ bye bye.
ಮುಂದೆ ಸಿಗೋಣ, ಅಲ್ಲಿ ತನಕ bye bye.
Take care. I love you.
I love you.